ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಯ ಬೀಳ್ಕೊಡುಗೆಯ 5 ಸಾಲುಗಳ ಭಾಷಣ ನೋಡ್ತಾ ಇದ್ದೀವಿ. ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಒಂದು ಭಾಷಣವನ್ನು ನೋಡ್ತಾ ಹೋಗೋಣ, ಕೇಳ್ತಾ ಹೋಗೋಣ, ಯಾವ ರೀತಿ ಮಾಡೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಈ ಒಂದು ಭಾಷಣದ ಒಂದು ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 5 ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. 1ರಿಂದ 5 ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಪಾಯಿಂಟ್ಗಳನ್ನ ಬಿಟ್ಬಿಡಿ. ವಿಷಯವನ್ನು ಹೇಳುವಾಗ ಸ್ಟೆಪ್ ವೈಸ್ ಹೇಳುವಾಗ ಏನ್ ಮಾಡ್ತೀರಾ ಅಂದ್ರೆ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ. ಓಕೆನಾ? ರೈಟ್. ಹಾಗಾದ್ರೆ ನಾನು ನಿಮ್ಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಉದಾಹರಣೆಗೆ ನಾನು ರಾಜು ಅಂತ ತೆಗೆದುಕೊಂಡಿದ್ದೇನೆ ಅಷ್ಟೇ ಇಲ್ಲಿ. ಓಕೆನಾ? 10ನೇ ತರಗತಿ ವಿದ್ಯಾರ್ಥಿ. ನೀವು ಎಷ್ಟನೇ ತರಗತಿ ಇರ್ತೀರ ಅಷ್ಟು ಹೇಳ್ತಾ ಹೋಗಿ. ನೀವು 8 ಇದ್ರೆ 8, 9 ಇದ್ರೆ 9 ಹಾಗೆ ಹೇಳ್ತಾ ಹೋಗಿ. ಓಕೆನಾ? ನನ್ನ ಹೆಸರು ರಾಜು, 10ನೇ ತರಗತಿ ವಿದ್ಯಾರ್ಥಿ. ಮೂರನೇ ಪಾಯಿಂಟ್, ಇಂದು ಬೀಳ್ಕೊಡುಗೆ ಸಮಾರಂಭ, ಬೀಳ್ಕೊಡುಗೆ ಸಮಾರಂಭ ಎಂದು ನೆನಪಿಸಿಕೊಂಡರೆ ಅಥವಾ ನೆನಪಿಸಿಕೊಂಡರೆ ಅಂತಾನು ಹೇಳಿ, ಅಥವಾ ನೆನೆಸಿಕೊಂಡರೆ ಅಂತಾನು ಹೇಳ್ಬೋದು. ನೆನಪಿಸಿಕೊಂಡರೆ ದುಃಖವಾಗುತ್ತದೆ, ದುಃಖವಾಗುತ್ತದೆ. ಏಕೆಂದರೆ ಶಿಕ್ಷಕರನ್ನು ಗೆಳೆಯರಿಂದ ದೂರವಾಗುತ್ತಿದ್ದೇವೆ ಎಂದು, ಶಿಕ್ಷಕರಿಂದನೂ ಹೇಳ್ಬೋದು ಇಲ್ಲಿ, ಶಿಕ್ಷಕರಿಂದ ಗೆಳೆಯರಿಂದ ದೂರವಾಗುತ್ತಿದ್ದೇವೆ ಎಂದು ಅಂತಲೂ ಹೇಳ್ಬೋದು. ಓಕೆನಾ? ಮತ್ತು ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು, 10ನೇ ತರಗತಿ ವಿದ್ಯಾರ್ಥಿ. ಇಂದು ಬೀಳ್ಕೊಡುಗೆ ಸಮಾರಂಭ ಎಂದು ನೆನಪಿಸಿಕೊಂಡರೆ ದುಃಖವಾಗುತ್ತದೆ, ಏಕೆಂದರೆ ಶಿಕ್ಷಕರು ಗೆಳೆಯರಿಂದ ದೂರವಾಗುತ್ತಿದ್ದೇವೆ ಎಂದು. ನಾಲ್ಕನೇ ಪಾಯಿಂಟ್, ನನ್ನ ಈ ಶಾಲೆಯ ಎಲ್ಲ ಗುರುಗಳು ಎಲ್ಲ ಗುರುಗಳು ಪೋಷಕರಂತೆ ನೋಡಿಕೊಂಡಿದ್ದಾರೆ ಹಾಗೂ ನಮಗೆ ಉತ್ತಮ ಮಾರ್ಗದರ್ಶನ ನೀಡಿದ್ದಾರೆ. ಮತ್ತು ನೋಡಿ, ನನ್ನ ಈ ಶಾಲೆಯ ಎಲ್ಲ ಗುರುಗಳು ಪೋಷಕರಂತೆ ನೋಡಿಕೊಂಡಿದ್ದಾರೆ ಹಾಗೂ ನಮಗೆ ಉತ್ತಮ ಮಾರ್ಗದರ್ಶನ ನೀಡಿದ್ದಾರೆ. ಐದನೇ ಪಾಯಿಂಟ್, ನಮ್ಮ ಕಿರಿಯರಿಗೆ ಒಂದು ಕಿವಿ ಮಾತು. ನಮ್ಮ ಕಿರಿಯರಿಗೆ ಒಂದು ಕಿವಿ ಮಾತು. ಕಿರಿಯರಂದ್ರೆ ಇನ್ನ ನೀವು 10ನೇ ತರಗತಿ ವಿದ್ಯಾರ್ಥಿ ಅಲ್ಲ, 9, 8, 7, 6 ವಿದ್ಯಾರ್ಥಿಗಳು ನಿಮ್ಮ ಕಿರಿಯರು ಅವರು, ಹೌದಾ? ಆ ಕಿರಿಯರಿಗೆ ಒಂದು ಕಿವಿ ಮಾತು ಅಂತಕ್ಕಂಥದ್ದು, ಓಕೆನಾ? ಮತ್ತೊಮ್ಮೆ ನೋಡಿ, ನಮ್ಮ ಕಿರಿಯರಿಗೆ ಒಂದು ಕಿವಿ ಮಾತು. ಗುರುಗಳು ಏನು ಹೇಳುತ್ತಾರೆಯೋ ಅದನ್ನು ಪರಿಪಾಲಿಸಿ. ಇಲ್ಲಿ ಪಾರಿ ಅಂತ ಹೇಳ್ತದೆ, ಪರಿಪಾಲಿಸಿ ಅಂತ ಆಗುತ್ತೆ, ಓಕೆನಾ? ಪರಿಪಾಲಿಸಿ, ಅವ್ರು ಹೇಳಿದಂತೆ ಕೇಳ್ರಿ ಅಂತೇಳಿ ಬುದ್ಧಿವಾದ ಹೇಳ್ತಕ್ಕಂಥದ್ದು. ಹಾಗೂ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಎಲ್ಲರೂ ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಾ, ಎಲ್ಲರೂ ಕ್ಷಮಿಸಿ ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಮತ್ತು ನೋಡಿ, ನಮ್ಮ ಕಿರಿಯರಿಗೆ ಒಂದು ಕಿವಿ ಮಾತು. ಗುರುಗಳು ಏನು ಹೇಳುತ್ತಾರೋ ಅದನ್ನು ಪರಿಪಾಲಿಸಿ ಹಾಗೂ ನನ್ನಿಂದ ಏನಾದರೂ ತಪ್ಪುಗಾಗಿದ್ದರೆ ಎಲ್ಲರೂ ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you for watching. Bye.